ಪಿ.ಯು.ಕಾಲೇಜು ವಿದ್ಯಾರ್ಥಿಯೋರ್ವ ಕಾಣೆಯಾಗಿ ಇಪ್ಪತ್ತ ನಾಲ್ಕು ಗಂಟೆ ಕಳೆದರೂ ಆತನ ಪತ್ತೆಯಾಗದೇ ಇರುವ ಹಿನ್ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಂಯೋಜಕ ಭರತ್ ಕುಂಡೇಲು ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್ ಫರಂಗಿಪೇಟೆ ಘಟಕದ ವತಿಯಿಂದ ಫರಂಗಿಪೇಟೆ ಹೊರಠಾಣೆಗೆ ಭೇಟಿ ನೀಡಿ ಮನವಿ ಮಾಡಿದ್ದಾರೆ. ಅದಕ್ಕೂ ಮೊದಲು ಸಂಘಟನೆಯ ಪ್ರಮುಖರು ಫರಂಗಿಪೇಟೆ ವೀರಾಂಜನೇಯ ವ್ಯಾಯಾಮ ಶಾಲೆಯಲ್ಲಿ ಈ ಬಗ್ಗೆ ವಿಶೇಷ ಸಭೆ ನಡೆಸಿದ್ದಾರೆ. ಬಳಿಕ ಫರಂಗಿಪೇಟೆ ಪೊಲೀಸ್ ಹೊರಠಾಣೆಗೆ ಭೇಟಿಯನ್ನ ನೀಡಿದ್ದಾರೆ. ಫರಂಗಿಪೇಟೆ ಅಮ್ಮೇಮಾರ್ ನಿವಾಸಿಯಾಗಿರುವ ವಿದ್ಯಾರ್ಥಿ ದಿಗಂತ ಕಾಣೆಯಾಗಿ ಇಪ್ಪತ್ತ ನಾಲ್ಕು ಗಂಟೆ ಕಳೆದಿದೆ. ಆದರೆ ಈತನ ಬಗ್ಗೆ ಯಾವುದೇ ಮಾಹಿತಿ ಈವರೆಗೆ ಲಭ್ಯವಾಗಿಲ್ಲ. ಪೊಲೀಸ್ ಇಲಾಖೆ ಈ ಬಗ್ಗೆ ಹೆಚ್ಚಿನ ಮುತುವರ್ಜಿಯಿಂದ ಕಾರ್ಯವನ್ನ ಮಾಡಬೇಕಾಗಿದೆ. ಈ ಭಾಗದಲ್ಲಿ ಗಾಂಜಾ ವ್ಯಸನಿಗಳೇ ತುಂಬಿರುವುದರಿಂದ ಇಲಾಖೆ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಸಂದರ್ಭದಲ್ಲಿ ಠಾಣೆಗೆ ಆಗಮಿಸಿದ ಅಡಿಷನಲ್ ಎಸ್ಪಿ ರಾಜೇಂದ್ರ ಅವರು ಸಂಘಟನೆಯವರ ಮನವಿಯನ್ನ ಆಲಿಸಿ ಶೀಘ್ರವಾಗಿ ಪತ್ತೆ ಮಾಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ.
ಗಂಟೆ ಒಂದು ಕಾಣೆಯಾಗಿ ನಮಗೆ ಅದರ ಬಗ್ಗೆ ಮನೆಯವರಿಗಾಗಲಿ ನಮಗೆ ಅದ್ರ ಮಾಹಿತಿ ಇಲ್ಲ. ಆ ಪ್ರಕಾರವಾಗಿ ಅವ ನಮ್ಮ ಇಲ್ಲಿ ಗ್ರಾಮದ ಒಬ್ಬ ಒಳ್ಳೆ ಹುಡುಗ, ಅವನಿಗೆ ಯಾವುದೇ ರೀತಿಯಾದ ಬೇರೆ ಯಾವುದೇ ವಿಷಯ ಇರಲಿಲ್ಲ. ಆದರೆ ಇಪ್ಪತ್ನಾಲ್ಕು ಗಂಟೆ, ಈಗ ಮೂವತ್ತೆಂಟು, ಈ ಸಂಜೆ ಆದರೆ ನಲವತ್ತೆಂಟು ಗಂಟೆ ಆಗುತ್ತೆ. ನಮಗೆ ಯಾವ ರೀತಿ ಇಲ್ಲ. ನಮಗೆ ಅವ ಒಳ್ಳೆ ಹುಡುಗ, ಆ ಹುಡುಗನನ್ನು ನಾವು ನೀವು ಹುಡುಕಿ ಕೊಡಬೇಕು. ಇಲ್ಲದಿದ್ರೆ ಅವನಿಗೆ ಏನಾಗಿದ್ರೆ ಆಘಾತ ಆಗಿದೆಯಾ, ಏನಾದ್ರೂ ಆಗಿದೆ ಅಂತ ಹೇಳಿದ್ರೆ ಅದನ್ನು ನೀವು ನಮಗೆ ತಿಳಿಸಿಕೊಡ್ಬೇಕು. ಅದೇ ಅದೇ ರೀತಿ ನಾವು ಒಂದು ಖಾಲಿ ಜಸ್ಟ್ ಎಲ್ಲ ಸೇರಿ ನಮ್ಮ ಹುಡುಗ ಇಲ್ಲ ಅಂತ ಹೇಳುವ ವಿಷಯವನ್ನು ನಿಮಗೆ ಮುಟ್ಟಿಸ್ಬೇಕಂತ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವೊಂದು ಊರಿನವರು ಸೇರಿ ನಿಮಗೆ ಮನವಿ ಕೊಡ್ಬೇಕಂತೇಳಿ ಬಂದಾಗ ಕೂಡ ಒ ಪಿಯಲ್ಲಿ ಒಂದು ಕಾಲ ಇಪ್ಪತ್ತೈದು ನಿಮಿಷ ಆಯ್ತು, ಒಂದು ಪೊಲೀಸ್ ಕೂಡ ಇರಲಿಲ್ಲ.
ಎರಡು ಒಂದೂವರೆ ದಿನ ಆಗ್ತಾ ಬಂತು, ಕಂಪ್ಲೇಂಟ್ ಕೊಟ್ಟಿದೆ, ಯಾವ ಆಕ್ಷನ್ಗಳು ಆದ ಬಗ್ಗೆ ಯಾರಿಗೂ ಮಾಹಿತಿಗಳಿಲ್ಲ. ನೀವು ಡಿಪಾರ್ಟ್ಮೆಂಟ್ ಸಸ್ಪೆನ್ಸ್ ಕೆಲಸ ಮಾಡಿರ್ಬೋದು, ಅದು ಬೇರೆ ವಿಷಯ. ಆದ್ರೆ ಒಂದು ಫುಟೇಜ್ ಕಲೆಕ್ಟ್ ಮಾಡಿದ ಬಗ್ಗೆ ಆಗ್ಲಿ, ಅವರ ತಂದೆ ತಾಯಿಗೆ ಸಾಂತ್ವನ ಹೇಳುವಂತದ್ದಾಗ್ಲಿ, ಯಾವುದೂ ಆಗ್ಲಿಲ್ಲ, ಯಾವುದಾಗ್ಲಿಲ್ಲ. ನಾ ಆ ಮನೆಯ ನೋವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆ ಹುಡುಗ ಯಾವುದೇ ರೀತಿ ಇದು ಓಡಿ ಹೋಗುವಂತ ಹುಡುಗ ಅಲ್ಲ, ಅವನು ನಾಪತ್ತೆ ಆಗಿರುವಂತದ್ದು ಒಂದು ಉಲ್ಲೇಖಿತ ಕಂಪ್ಲೇಂಟ್ ಆಗಿದೆ. ಆದರೆ ಯಾಕೆ ಇದನ್ನು ಆಕ್ಷನ್ ತಗೊಳ್ತಾ ಇಲ್ಲ? ಒಂದು ಸಾಮಾನ್ಯವಾಗಿ ಒಂದು ಯಾವುದು ಫ್ಲೆಕ್ಸ್ ಹಾರದ ಕೂಡಲೇ ಹತ್ತಾರು ಜನ ಪೊಲೀಸ್ ದೌಡಾಯಿಸ್ತಾರೆ. ಇಲ್ಲಿ ಎಷ್ಟು ಜನ ನೋವು ಅನುಭವಿಸ್ತಾ ಇದ್ದಾರೆ ಆ ಮನೆಯವರು, ಎಷ್ಟು ಜನ ಕಾರ್ಯಕರ್ತರು. ಒಬ್ಬರ ನಾಪತ್ತೆಗೆ ಅವನು ಹೆಣವಾಗಿದ್ದಾನೋ ಜೀವಂತ ಇದ್ದಾನೋ, ಇದರ ಬಗ್ಗೆ ಏನು ಆಕ್ಷನ್ ಆಗಿದೆ ತಾವು ದಯವಿಟ್ಟು ಹೇಳಿ.